ಇದು ವಾಂಗಿಬಾತ್ಗೆ, ಬಿಸಿಬೇಳೆಬಾತ್ಗೆ, ಸಾಂಬಾರಿಗೆ ಮೂರಕ್ಕೂ ಆಗುವಂಥ ಪುಡಿ. ತೂಕ ಮಾಡೋಕ್ಕಾಗಲ್ಲ ನಮಗೆ ಅನ್ನೋರಿಗೆ ತೂಕನೂ ಕೂಡ ಹೇಳಿದ್ದೀನಿ, ಆದರೂ ಅಳತೆಲಿ ಕೂಡ ಹೇಗೆ ಮಾಡ್ಕೋಬಹುದು ಸ್ವಲ್ಪನೇ ನಮ್ಮ ಮನೆಗೆ ತಕ್ಕ ಹಾಗೆ ಅಂತ ಮಾಡೋದು ಇದ್ರಲ್ಲಿ ತೋರಿಸಿದ್ದೀನಿ. ಇದರ 2 ಪಟ್ಟು ಕೂಡ ಮಾಡ್ಕೋಬಹುದು, ಒಂದೆರಡು ತಿಂಗಳಿರುತ್ತೆ. ಕೊಬ್ಬರಿ ಹಾಕಿದರೂ ಕೂಡ ಏನಾಗೋದಿಲ್ಲ. ನಿಮ್ಗೆ ಇಷ್ಟ ಆದರೆ ಮಾಡ್ಕೊಳ್ಳಿ. ನೋಡಿ, 20 ಗ್ರಾಮ್ ಧನಿಯಾ ತೊಗೊಂಡಿದ್ದೀನಿ. ಈಗ ಇದು ಎಷ್ಟಾಗುತ್ತೆ ನಿಮಗೆ ಅಳತೆ ಗೊತ್ತಾಗದೇ ಇದ್ದರೆ ಮಿಕ್ಸಿಲಿ ಮುಚ್ಚಳ ಇದೆಯಲ್ಲ, ಇದ್ರ ತುಂಬ ಧನಿಯಾ ಹಾಕಿದ್ರೆ 20 ಗ್ರಾಮ್ ಆಗುತ್ತೆ. ಈ ಒಣಮೆಣಸಿನ್ಕಾಯಿ ಏನಂದರೆ ಹೆಚ್ಚು ಕಮ್ಮಿ ಒಂದು ಮೆಣಸಿನ್ಕಾಯಿ 1 ಗ್ರಾಮ್ ತೂಕ ತೂಗುತ್ತೆ. ತುಂಬ ಚಿಕ್ಕದು ಇದ್ದರೆ 2 ಮಾಡ್ಕೋಬೋದು, ತುಂಬಾ ದೊಡ್ಡದಿದ್ದರೆ ಇದು ನೋಡಿ ಸುಮಾರು ಮೀಡಿಯಮ್ ಆಗಿದೆ ಇವೆಲ್ಲನೂ. ಇಂಥದ್ದು ಒಂದು ಮೆಣಸಿನ್ಕಾಯಿ 1 ಗ್ರಾಮ್ ತೂಗುತ್ತೆ. ಇದು 20 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಸೊ 20 ಗ್ರಾಮು. ಇದು ಧನಿಯಾ 20 ಗ್ರಾಮು. ಈ ಥರ ಟೇಬಲ್ ಚಮಚದಿಂದ ಅಳಿತೀರಿ ಅಂದರೆ ನೀವು 20 ಗ್ರಾಮ್ಗೆ ಇದು 2 ಚಮಚ ಆಗಿ ಇನ್ನೊಂದು ಸ್ವಲ್ಪ ಜಾಸ್ತಿ ಧನಿಯಾ ಬರುತ್ತೆ ಅಂದಾಜು. ಇವಾಗ ಈ ಟೇಬಲ್ ಸ್ಪೂನಲ್ಲಿ ಧನಿಯಾ 2 ಚಮಚಕ್ಕಿಂತ ಒಂಚೂರು ಜಾಸ್ತಿ ಬಂತು 20 ಗ್ರಾಮ್ಗೆ. ಇದು 20 ಗ್ರಾಮ್ಗೆ 1 ಚಮಚ ಬಂತು. ಇದು 1 ಚಮಚ ಕಡಲೆಬೇಳೆ. ನೀವು ಇದೇ ಕಪ್ಪಲ್ಲಿ ಅಳತೆ ಮಾಡಿಕೊಂಡ್ರೆ ಧನಿಯಾದಲ್ಲಿ ಹೆಚ್ಚು ಕಮ್ಮಿ ಕಾಲು ಭಾಗ ಉದ್ದಿನಬೇಳೆ, ಕಾಲು ಭಾಗ ಕಡಲೆಬೇಳೆ ಅಂತ ಹಾಕ್ಕೋಬಹುದು ಅಂದಾಜು. ಅಳತೆ ಮಾಡ್ತೀರಲ್ಲ ನೀವು, ಧನಿಯಾ 1 ಕಪ್ ಇತ್ತಲ್ವ ಹಾಗೆ. ಇದು ನೋಡಿ, ಇದು ಮೊಗ್ಗು, ಇದು ಚಕ್ಕೆ, ಇದೊಂದು 10 ಲವಂಗ, ಏಲಕ್ಕಿ ಸಿಪ್ಪೆ ಮಾತ್ರ ಹಾಕ್ಕೊಂಡ್ರೆ ಸಾಕು. ಈ ಮೂರು ಇದಿಷ್ಟು ತಪ್ಪದಲ್ಲೇ ಹಾಕ್ಕೊಳ್ಳಿ. ಇದ್ದರೆ ಕಲ್ಲು ಹೂವು, ಮತ್ತು ಇದು ಜಾಕಾಯಿ, ಮತ್ತು ಇದು ಜಾಪತ್ರೆ. ಇದಿಷ್ಟನ್ನು ಮೊದಲು ಎಣ್ಣೆಯಲ್ಲಿ ಹುರ್ಕೋಬೇಕು. ನೋಡಿ, ಧನಿಯಾನ ಈ ದೊಡ್ಡ ಸ್ಪೂನಲ್ಲಿ ತೊಗೊಂಡಿದ್ದೀವಿ. ಇವಾಗ ಮೆಂತ್ಯನ ಊಟದ ಸ್ಪೂನ್ ತೊಗೊಳ್ಳೋಣ. ಈ ಊಟದ ಸ್ಪೂನಲ್ಲಿ ಈ ಮೆಂತ್ಯ ತೊಗೊಳ್ಳೋಣ, 1 ಚಮಚ ಸಾಕು. ಜೀರಿಗೆನೂ ಅಷ್ಟೇ, 2 ಒಟ್ಟಿಗೆ ಹುರಿಬೋದು, ಆದ್ದರಿಂದ 2 ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು 1 ಚಮಚ ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಸೊ ಹತ್ರ ಹತ್ರ 1 ಚಮಚ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಈಗ ಹುರ್ಕೊಳ್ಳೋಣ. ಧನಿಯಾ ಈ ಥರ ಬಣ್ಣ ಬರೋ ಹಾಗೆ ಹುರಿದಿಟ್ಕೊಂಡಿದ್ದೀನಿ. ಬಾಣಲೆಗೆ 1 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈ ಮಸಾಲೆ ಸಾಮಾನೆಲ್ಲ ಅದಕ್ಕೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಸಣ್ಣೂರಿನೇ ಇರಲಿ. ನೋಡಿ, ಈಗ ಆಗಿದೆ, ದೊಡ್ಡದು ಸ್ವಲ್ಪ ದಪ್ಪ ಆಗಿದೆ, ಚಿಟ್ಟ ಚಿಟ್ಟ ಅಂತ ಅಂದಿದೆ. ಈಗ ಇದನ್ನು ಬಗ್ಗಿಸ್ಕೊಳ್ಳೋಣ ಒಂದು ತಟ್ಟೆಗೆ. ಇದಕ್ಕೆ ಇದೇ ಎಣ್ಣೆ ಇದಕ್ಕೆ ಸಾಕು, ಬೇರೆ ಎಣ್ಣೆ ಹಾಕ್ಕೊಳ್ಳೋದೇನು ಬೇಡ. ಈ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ತುಂಬ ಉದ್ದ ಇದ್ದರೆ ಒಂದು ಮುರಿದು ಬಿಟ್ಟು ಹಾಕ್ಕೋಬಹುದು. ಇದನ್ನು ಕೂಡ ಸಣ್ಣ ಉರಿಲೇ ಹುರ್ಕೋಬೇಕು. ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಚೂರೇ ಚೂರು ಎಣ್ಣೆ ಅಂಶ ಇರುತ್ತೆ, ಆವಾಗ ಇದು ಮೆಣಸು ಹಾಕ್ಕೊಂಬಿಡೋಣ. ಇದು ಕೂಡ ಚೆನ್ನಾಗಿ ಪಟ ಪಟ ಅಂತ ಹುರಿಬೇಕು. ಇದು ಸ್ವಲ್ಪ ನಿಧಾನ ಆಗುತ್ತೆ ಹುರಿಯೋದು, ಒಂದು ಸೆಕೆಂಡ್ ಬಿಟ್ಟು ಬಿಟ್ಟು ಕೂಡ ಹುರಿಬಹುದು.
ನೋಡಿ, ಹೀಗೆ ಹೊಗೆ ಬರ್ತಾಯಿದೆ, ಚಿಟ ಚಿಟ ಅಂದಿದೆ, ಗುಂಡು ಗುಂಡಕ್ಕೆ ಆಗಿದೆ ಸ್ವಲ್ಪ ನೈಸಾಗಿ. ನೋಡ್ತಾ ಇದ್ದೀರಲ್ವ, ಇಷ್ಟಾದರೆ ಸಾಕು. ಕಡಲೆಬೇಳೆ ಮೊದಲು ಹಾಕ್ಕೊಳ್ಳೋಣ. ಒಂದು ಸುತ್ತು ಹುರಿದು ಬಿಟ್ಟು ಅದಕ್ಕೆ ಉದ್ದಿನಬೇಳೆ ಹಾಕ್ಕೋಬಹುದು. ಎರಡು ಬೇರೆ ಬೇರೆನೇ ಪೂರ್ತಿ ಹುರಿಬೇಕು ಅಂತ ಏನಿಲ್ಲ. ಒಂದು ಸ್ವಲ್ಪ ಬಣ್ಣ ಇದರದ್ದು ಬದಲಾಗಲಿ. ಅದಾದಮೇಲೆ ಈಗ ಉದ್ದಿನಬೇಳೆ ಇವಾಗ ಹಾಕ್ಕೊಳ್ಳೋಣ. ಎರಡು ಒಟ್ಟಿಗೆ ಸ್ವಲ್ಪ ಬಣ್ಣ ಬರೋ ಹಾಗೆ ಹುರಿಯೋಣ. ಇವಾಗ ಬಣ್ಣ ಸ್ವಲ್ಪ ಬದಲಾಗಿದೆ. ನೀವು ತುಂಬ ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ರೆ ಒಂದು ತುಂಬ ಬೇಗನೆ ಬಣ್ಣ ಅಂತೂ ಬರುತ್ತೆ, ಆದರೆ ಒಳಗಡೆ ಆಗಿರಲ್ಲ. ಅದರಿಂದ ಸಣ್ಣ ಉರಿಯಲ್ಲಿ ಹುರಿದ್ರೆ ಬಣ್ಣ ಕಡಿಮೆ ಕಾಣಿಸಿದ್ರು ಕೂಡ ನಿಮಗೆ ಹಸಿ ಎಲ್ಲ ಹೋಗಿರುತ್ತೆ. ನೋಡಿ, ಇಷ್ಟಾದರೆ ಸಾಕು. ಬಣ್ಣ ಗೊತ್ತಾಗ್ತಿದೆ ಅಲ್ವಾ, ಸ್ವಲ್ಪ ಬದಲಾವಣೆ ಆಗಿದೆ. ಇನ್ನೊಂದು ಸುತ್ತು ಹುರಿದ್ರೂ ಪರವಾಗಿಲ್ಲ, ತುಂಬ ಕಪ್ಪಗೆ ಮಾಡಬಾರ್ದು ಅಷ್ಟೇ. ನೋಡಿ, ಇವಾಗ ಆಫ್ ಮಾಡಿಕೊಂಡು ಬಗ್ಗಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಮೆಂತ್ಯ ಎರಡು ಒಟ್ಟಿಗೆ ಹಾಕ್ಕೊಳ್ಳೋಣ. ಒಂದೇ ಟೈಮ್ ಸಾಕು ಇದೆರಡು ಹುರಿಯೋದಕ್ಕೆ. ಇದು ಸ್ವಲ್ಪ ಬೇಗನೆ ಆಗೋಗುತ್ತೆ. ನೋಡಿ, ಇದು ಇವಾಗ ಆಗೋಯ್ತು. ಇವೆರಡೂ ಬಣ್ಣ ಚೇಂಜ್ ಆಗಿದೆ, ದಪ್ಪ ಆಗಿದೆ. ಈಗ ಇಷ್ಟು ಕೊಬ್ಬರಿನ ಇಟ್ಕೊಂಡಿದ್ದೀನಿ ನೋಡಿ, ಒಂದು ಇಂಚ್ ಆಗಲ, ಒಂದು 2-3 ಇಂಚ್ ಉದ್ದ ಅಷ್ಟು ಹೆಚ್ಚಿಕೊಳ್ಳೋಣ. ಹಾಕ್ಕೊಂಡಿದ್ದೀನಿ. ಕೊಬ್ಬರಿನ ಸಪ್ರೇಟಾಗಿ ಹೆಚ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಬಿಸಿ ಹಾಕಬಾರ್ದು ಮಿಕ್ಸಿಗೆ. ಸ್ವಲ್ಪ ತುರಿದಿದ್ದ ಪುಡಿ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಕೂಡ ನೀವು ತೂಕದ ಲೆಕ್ಕ ತಗೊಂಡ್ರೆ ಸುಮಾರು 20 ಗ್ರಾಮೇ ಆಗುತ್ತೆ. ಸೊ ಮೆಣಸಿನ್ಕಾಯಿ, ಧನಿಯಾ, ಕೊಬ್ಬರಿ ಮೂರೂ ಒಂದೇ ತೂಕ. ಧನಿಯಾ ಕೆಲವ್ರು ಕಡಿಮೆ ಹಾಕ್ಕೊಳ್ತಾರೆ, ಅದು ಅವ್ರ ಇಷ್ಟ. ನೋಡಿ, ತನ್ನಂತ ಮುರಿಬೇಕು ಈ ಥರ ಮೆಣಸಿನ್ಕಾಯಿ, ಆವಾಗ ಗರಿ ಆಗಿದೆ ಅಂತ. ನೋಡಿ, ಇಷ್ಟು ನುಣ್ಣಗಾಗಿದೆ. ಈಗ ನಾವು ಹೆಚ್ಚಿಟ್ಕೊಂಡಿರೋ ಕೊಬ್ಬರಿನ ಹಾಕ್ಕೊಂಡು, ಕೆಲವ್ರು ಪೂರ್ತಿ ನುಣ್ಣಗೆ ಮಾಡ್ಕೊಳ್ತಾರೆ, ಕೆಲವ್ರು ಸ್ವಲ್ಪ ತರಿ ಇರಲಿ ಅಂದ್ಕೊಳ್ತಾರೆ. ಅವ್ರಿಗೆ ಹೇಗೆ ಬೇಕೋ ಹಾಗೆ ಪುಡಿ ಮಾಡ್ಕೊಳ್ಬೋದು. ನೋಡಿ, ಇದು ಇವಾಗ ಆಗಿದೆ ಪುಡಿ. ಇವಾಗ ನಿಮಗೆ ಬಿಸಿಬೇಳೆಬಾತ್ಗೆ, ವಾಂಗಿ ಬಾತ್ಗೆ ಮತ್ತು ಸಾಂಬಾರಿಗೆ ಇಬ್ಬರು ಮೂರು ಜನ ಇರೋವಂಥವ್ರಿಗೆ ಮೂರೂ ಒಂದೊಂದು ಸಲ ಮಾಡ್ಕೊಳ್ಳೋಷ್ಟಾಗತ್ತೆ. ನೋಡಿ, ಇಷ್ಟು ಫುಲ್ಲು ತಗೊಂಡು ಇಷ್ಟು ಹಾಕ್ಕೊಂಡ್ರೆ ಮೀಡಿಯಮ್ ಖಾರ ತಿನ್ನೋರಿಗೆ ಸಾಕು. ಜಾಸ್ತಿ ಖಾರ ತಿನ್ನೋರಿಗೆ ಇನ್ನು ಸ್ವಲ್ಪ ಹಾಕ್ಕೋಬಹುದು. ಪುಡಿ 110 ಗ್ರಾಮ್ ಇದೆ. 20-25 ಗ್ರಾಮ್ ಹಾಕ್ಕೊಂಡ್ರೆ ಒಂದು ಸರಿ ಮಾಡೋದಕ್ಕೆ ಸಾಕಾಗತ್ತೆ. ಸೊ ನೀವೇ ಲೆಕ್ಕ ಹಾಕ್ಕೊಳ್ಳಿ, 4-5 ಸಲ ಈಗ ಹಾಕ್ಕೋಬಹುದು.